ಮೀನುಗಾರ ಡಿಪಾರ್ಟ್ಮೆಂಟ್ ಶರಣಗೌಡ ಬಿರಾದಾರಿಗೆ, ಫಿಶರಿ ಡಿಪಾರ್ಟ್ಮೆಂಟ್ ಶರಣಗೌಡ ಬಿರಾದಾರಿಗೆ, ಶರಣಗೌಡ ಬಿರಾದಾರಿಗೆ, ಶರಣಗೌಡ ಬಿರಾದಾರಿಗೆ, ಭ್ರಷ್ಟ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗೆ, ಲಂಚಖೋರ ಅಧಿಕಾರಿಗೆ, ಲಂಚಖೋರ.
ಸರಿ ಮಾಡಿ ಕೊಡ್ತೇನೆ, ಆಯ್ತಲ್ಲ?
ಅಣ್ಣ ನೋಡಿ ಸಾಹೇಬ್ರ, ದಯಮಾಡಿ, ಯಾಕಂದ್ರೆ ಬಡವರು ಅವರು ಆ ನೀರಾಗ ಬಿಟ್ಟು ಒಂದೊಂದು ತೆಗೆದು ಗೊತ್ತಿಲ್ಲ ಅವಕ್ಕೆ.
ಬಡವ್ರು ದಿನ ದುಡ್ಕೊಂಡ್ ತಿನ್ನೋರು ಮತ್ತೆ ಯಾವ ಇದು ಸರ್.
ಮತ್ತು ಅದನ್ನ ಏನ ಬ್ಯಾಡ ಅಂದ್ರೆ ಬೇರೆ ಜಿಲ್ಲೆದವರು, ಬೇರೆ ಸ್ಟೇಟ್ನವ್ರು ಬಂದು ಇಲ್ಲಿ ಭಾರತದವ್ರು, ಅವ್ರೇನು ಹೊರಗಿನವ್ರಲ್ಲ.
ಬಲ್ದಲ್ಲಿಂದ ಇಲ್ಲಿ ಬರ್ಬೇಕಂದ್ರೆ 100 ಕಿಲೋಮೀಟರ್, 100 ಕಿಲೋಮೀಟರ್ ಬಂದ್ಕಿಸಿ ಹೋರಾಟ ಮಾಡಕತ್ತಾರ.
ಎಲ್ಲ ನಮ್ಮ ಜನನೂ ಹೋಗುತ್ತೆ ದುಡ್ಕೊಂಡು ತಿನ್ನಕ್ಕೆ.
ಎಲ್ಲ ಪ್ರೂಫ್ ಇದಾವ ಸರ್, ಅವ್ರು ವೋಟರ್ ಐಡಿ ಅದಾವ ಸರ್, ಆಧಾರ್ ಕಾರ್ಡ್ ಅದಾವ
ನಾವು ಕರ್ನಾಟಕ ಬಿಟ್ಟು ಗೋವಾ ಹೋಗಂಗಿಲ್ಲ, ಆ ಇನ್ನೊಂದು ದೇಶಕ್ಕೆ ಮಹಾರಾಷ್ಟ್ರ ಹೋಗಿಲ್ಲ. ಮತ್ತು ಅವರು ಇದೇ ರೀತಿ ಮಾಡಿದ್ರೆ ಹೆಂಗ, ಎಲ್ಲಿ ಬದುಕೊಂಡು ಹೇಳ್ರಿ. ಅದಕ್ಕೆ ಇವ್ರಿಗೆ ಸಪೋರ್ಟ್ ಕೊಟ್ಟರೆ ನಾವು ಒಬ್ಬನೇ ಅಲ್ಲಿ ನಮ್ಮ ಹಳ್ಳಿ ಒಳಗೆ.
ಸರ್. ಆಂಧ್ರ ಪ್ರದೇಶ ಇಂಡಿಯಾದಾಗ ಇಲ್ಲ ಸರ್, ಅದು ಇಂಡಿಯಾದಾಗ ಸರ್ ಆಂಧ್ರ ಪ್ರದೇಶ ಅದನ್ನು.
ಇವ್ರು ಏನೇ ಇದ್ರು ಇವ್ರು ನ್ಯಾಯಕ್ಕೆ ಬಗೆಹರಿಸೋನು ನಾನೇ, ಎಷ್ಟೇ ಬಂದ್ರು ನಾನೇ ಮಾಡ್ರಿ.
Sir, voter ID 85ಲಿಂದ ವೋಟರ್ ಐಡಿ ಸರ್.
ಇಲ್ಲಿ ಎಲ್ಲದೋ ಸಾಹೇಬ್ರ, ನೀವು
1984ರಿಂದ 80 ID. ಇವ್ರ ಫಾದರ್, ಇವ್ರು
ವೋಟರ್ ಐಡಿ ಸರ್ ಸಾಲ
ಅದೇ ಇಲ್ಲೇ
ಎಲ್ಲಾರು ತೀರ್ಕೊಂಡಿದ್ದಾರೆ ಸರ್.
ಅವ್ರು ಹಿರಿಯರ ಮುಂದೆ ಅದಾರ್ರಿ ಸಾಹೇಬ್ರ.
ಇವ್ರ ಮಕ್ಕಳು ಸರ್.
ಈಗ ಇದು ನಮ್ಮ ನಮ್ಮ ದನಿಯರೇ ಜಾಗ ಕೊಟ್ಟು ಇಟ್ಕೊಂಡವ್ರು. ಅಲ್ಲಿ ನಮ್ಮ MLA ಏನದ
ಆಶ್ರಯ ಮನೆಗಳು ಪಡೆದಿದ್ದಾರೆ ಸರ್
ಅದೇ
ಎಲ್ಲ ಆಶ್ರಯ ಮನೆಯಾಗಿ ಅವ್ರಿಗೆ ಎಲ್ಲದೂ ಅದಾವೆ.
ಕರ್ನಾಟಕ ರಾಜ್ಯದ ಮೀನುಗಾರ ಇಲಾಖೆಯಲ್ಲಿ.
ಅಂದ್ರೆ ಇವ್ರಿಗೆ ಅವ ಬಿರಾದಾರ ಅನ್ನೋ ಸಾಹೇಬ ಅವ ಎಂಥವ್ದು ನಾವು ನೋಡಿಲ್ಲ. ನೋಡಿದ್ರೆ ನಾವು ಇಲ್ಲಿ ತನಕ ಬರೋದು ಅವಶ್ಯಕತೆ ಇದ್ದಿಲ್ಲ ನಮಗೆ.
ನಾವು ಸರಿ ಮಾಡಿಕೊಡ್ತೀವಿ.
ನೋಡಿ ಸಾಹೇಬ್ರ, ದಯಮಾಡಿ ಅದನ್ನ ಮಾಡ್ರಿ.
ಇಲ್ಲ, ಮಾಡ್ಕೊಡ್ತೀವಿ.
ಏನೇ ಇದ್ರು
ಗೌರ್ಮೆಂಟ್ ಲೈಸೆನ್ಸ್ ಅದ ಸರ್.
ಭಾಳ ಭಾಳ ಅನ್ಯಾಯ ಮಾಡ್ತಾರೆ ಸರ್
ಗೌರ್ಮೆಂಟ್
ಪ್ರತಿಯೊಂದು ಮೀನುಗಾರಿಕೆ
ನಮ್ಗೆ.
ಅಲ್ಲ, ಅವ್ರಿಗೆ ನೋಡ್ರಿ, ಅವ್ರಿಗೆಲ್ಲ ಇಷ್ಟೆಲ್ಲ ಇದು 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 ಎಲ್ಲ
ಗೌರ್ಮೆಂಟ್ ಲೈಸೆನ್ಸ್ ಪಡೆದವರು ಸರ್, ಪಡೆದವರು.
ಸುಮ್ ಸುಮ್ಮನೆ FIR ಮಾಡ್ತಾರೆ ಸರ್ ನಮ್ಮ ಮೇಲೆ ಸರ್.
ಕೊಡ್ಬೇಕಾದ ಸೊಸೈಟಿನ ಬಲ್ದಿನಿಗೆ ಐತಿ ಸಾಹೇಬ್ರೆ.
ಒಂದು ಐದು ಆರು ಮೇಲೆ, ಆರು ಮಂದಿ ಮೇಲೆ ಅರೆಸ್ಟ್ ಮಾಡಿಸಿ ಯಾರು FIR ಮಾಡ್ತಾರೆ ಸರ್ ನಮ್ಗೆ ಸುಮ್ ಸುಮ್ಮನೆ ಸರ್.
ಈಗ ಇವರೆಲ್ಲ ಅದಾರ, ಈಗ ಇವರೆಲ್ಲ ಇವ್ರ ಮ್ಯಾಗ ಸತ್ಯ ವ್ಯಾಪಾರ ಮಾಡ್ಯ ನಾವು ಮೊನ್ನೆ.
ಬಲಿ ಬಿಡ್ತಾರಂತ ಬರೀ ಹೊಟ್ಟಿ ದುಡ್ಕೊಂಡ್ ತಿನ್ನೋರ್ ಮೇಲೆ ಎಷ್ಟು ಇದು ಅಂತ ಸರ್ ಅವ್ರ ಆಫೀಸರ್ ಮೇಲೆ. ಬಟ್ ರೊಕ್ಕ ಕೇಳ್ತಾರೆ ಸರ್, ಬರೀ ಅಷ್ಟು ರೊಕ್ಕ ಕೊಡ್ರಿ, ಇಷ್ಟು ರೊಕ್ಕ ಕೊಡ್ರಿ.
ಆ ಪಾಪಗ ಅಲ್ಲ ಇದು ಐತ್ ನೋಡ್ರಿ ಈಗ.
Corruption sir, corruption.
ಇದು ಅಧ್ಯಕ್ಷರಿವ ಆ ಸೊಸೈಟಿಗೆ.
ಇವಾಗ ಕಂಪ್ಲೇಂಟ್ ಮಾಡ್ಯಾರ ಈಗ.
ದರ್ಗಾ ಜೇಲ್ದಾಗ ಹಾಕಿದ್ರು ಸರ್, ದರ್ಗಾ ಜೇಲ್ದಾಗ ಹಾಕಿದ್ರು ಸರ್.
ಇವ್ರ ಮ್ಯಾಗ ಇವ್ನಿಗೆ ಜೈಲಿನ ದರ್ಗಾ ಜೈಲ್ನಾಗ ಬಿದ್ದು ಮೊನ್ನೆ ಇವ.
ಮಾತಾಡಿದ್ ಏನಾರ ಮಾತಾಡಿದ್ರೆ ಮಾತಾಡಿ
ಮಾಡ್ಕೊಡ್ತೀವಿ
ನೋಡಿ ಸಾಹೇಬ್ರ, ದಯಮಾಡಿ
ಸರ್.
ಇಲ್ಲ, ಮಾಡ್ಕೊಡ್ತೀವಿ, ದಯವಿಟ್ಟು ಮಾಡ್ಕೊಡ್ತೀವಿ.
ಇದೊಂದು ಒಂದು ವ್ಯವಸ್ಥೆ ಮಾಡ್ಕೊಡ್ರಿ ಮತ್ತೆ.
ಆಧಾರ್ ಕಾರ್ಡ್ ಒಂದ್ ಇಡ್ರಿ.
ಇದೊಂದು ಒಟ್ಟ ನಿಮ್ಗೆ ಲೈಸೆನ್ಸ್ ಇಲ್ಲ, ನೀವು ಎಲ್ಲಿದ್ರೆ ಅಲ್ಲಿ ಹೋಗ್ಬಿಡ್ರಿ, ಇಲ್ಲ ನಿಮ್ಮ ಹೋಗಿ
ಮೀನುಗಾರ ಸಹಕಾರ ಸಂಘ ಬಲದಿನ್ನಿ, ನಾನೊಬ್ಬ ಅಧ್ಯಕ್ಷ. ನನ್ನ ಹೆಸರು ಅಬ್ರಹಾಮು. ಕಲಬುದ್ದಿನಿಂದ ನಮ್ಮನ್ನು ಅರೆಸ್ಟ್ ಮಾಡೋದು, ಭಯಪಡಿಸೋದು, ನೀವು ಇಲ್ಲಿಂದ ಹೊರಟು ಹೋಗ್ರಿ, ನೀವು ಈ ದೇಶದಲ್ಲ, ನಾವು ಪಾಕಿಸ್ತಾನ ಅಂದಂಗ ನಮಗೂ ಅಂಜಿಕೆ ಹಾಕ್ಸೋದು. ಅಷ್ಟೇ ಇಲ್ವಾ, ಇಡೀ ಎಲ್ಲರಿಗೂ ಫೋನ್ ಹಚ್ಚೋದು, ನೀವು ಬಲೆ ಹಾಕಿದ್ರೆ ಬಲಿ ಸುಡ್ತೀವಿ, ಇಲ್ಲಿಂದ ನೀವು ಹೊರಟು ಹೋಗ್ಬೇಕು, ಇಲ್ಲಿ ಇರಬಾರ್ದು ಅಂತ ಇದು ಬೆದರಿಕೆ ಹಾಕ್ಸೋದ್ರಿ. ಅಷ್ಟೇ ಅಲ್ವಾ, ಮತ್ತೆ ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾರ್ಗೂ ರೂಲ್ಸ್ ಹೇಳೋದು, ಅದು ಲಂಚ ಕೊಟ್ಟಿದ್ರೆ ರೂಲ್ಸ್ ಇಲ್ಲ. ಒಂದೊಂದು ಪುಟ್ಟಿ ಬಂದು ಒಂದು 5,000 ಕೊಟ್ಟಿವ್ರಿ. ಎಲ್ಲಾ ಪುಟ್ಟರ್ಗೂ ಕೊಟ್ಟು ಎಲ್ಲಾ ಪುಟ್ಟಿ ಲೆಕ್ಕ ಮಾಡಿ ಕೊಟ್ಟಿವ್ರಿ. ಆದ್ರೂ ಇಷ್ಟು ದಿನ ಅವು ರೂಲ್ಸ್ ಇಲ್ಲ. ಯಾವಾಗ ನಾವು ರೊಕ್ಕ ಕೊಟ್ಟದು ನಾವು ಬಂದ್ ಮಾಡಿದ್ದು, ಅವಾಗಿನಿಂದ ಇದು ರೂಲ್ಸ್ ಇಲ್ಲ, ಅದು ರೂಲ್ಸ್ ಇಲ್ಲ ಅಂತ ಮನುಷ್ಯರಿಗೆ ಇದು ಭಯಪಡಿಸೋದು. ಹೆಂಗ ಅವರು ಹಿಂದೆ ಯಾವ್ರಾದ್ರೂ ನಮ್ಗೆ ಗೊತ್ತಿಲ್ಲ. ಆದ್ರೂ ಮತ್ತೊಂದು ವಿಷಯ ಏನಂದ್ರೆ, FIR ಮಾಡೋದು, ಜೈಲಿಗೆ ಹಾಕೋದು, ಜೈಲಿಗೆ ಹಾಕ್ಸೋದು, ಮನುಷ್ಯನ ಹೊಡ್ಸೋದು, ಎಲ್ಲಾ ತರ ನಮ್ಮನ್ನು ಭಾರಿ ನಮ್ಮನ್ನು ಏನ್ ಮಾಡೋದಂದ್ರೆ ಒಂದು ಎಂಜಿಕ್ ಹಾಕಡ್ರಿ. ಅದರಿಂದ ಕಲಬ್ಬರು ಇಲ್ಲಿಂದ ಊರು ಬಿಟ್ಟು ಹೋಗಾರ್ರಿ. ಒಂದ್ 15 ಪುಟ್ನಿಂದ 15 ಫ್ಯಾಮಿಲಿಯಿಂದ ಮಿನಿಮಮ್ ಇಲ್ಲ ಅಂದ್ರೆ 20 ಫ್ಯಾಮಿಲಿ ಇಲ್ಲಿಂದ ಊರು ಬಿಟ್ಟು ಹೋಗಾರ್ರಿ. ಇವ್ರು ಮಾಡ ದಬಲಕ್ಷ ಬಂದ ಅಂಜಿಗೇಸಿ. ನಾವು ಎಷ್ಟೋ ವರ್ಷದಿಂದ ಮಿನಿಮಮ್ ಸುಮಾರಿಂದ 40-45 ವರ್ಷದಿಂದ ನಾವು ಒಪ್ಪಾರಾತು ನಾವಾತು ಇಲ್ಲೇ ದುಡ್ಕೊಂಡ ನಾವು ಇದೀವ್ರಿ. ನಮ್ಗೆ ಆಧಾರ್ ಕಾರ್ಡ್ ಇದು, ವೋಟರ್ ಐಡಿ ಇದು, ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನಾವು ಲೈಸೆನ್ಸ್ ತಕೊಂಡ್ ನಾವು ಆಡಕತ್ತೀವಿ. ಅದು ಗೌರ್ಮೆಂಟ್ ನಮ್ದು ಏನು ನಮ್ನಿಂದ ಬಹಳ ಲಾಭ ಐತ್ರಿ. ಆದ್ರೂ ನಮ್ಮಂದಿ ಇಲ್ಲಿ ಬಂದು ನಾವು ಸುಮಾರು ವರ್ಷಕ್ಕೆ ಇಲ್ಲ ಸುಮಾರು ಇಲ್ಲಾಂದ್ರೆ 2 ಲಕ್ಷದಿಂದ 2.5 ಲಕ್ಷ ಅಂತ ನಾವು ಗೌರ್ಮೆಂಟ್ ಲಾಭ ಕೊಡ್ತೀವ್ರಿ ಲೈಸೆನ್ಸ್ ಫಾರ್ಮ್ನಿಂದ. ಆದ್ರೂ ನಮ್ಮ ಬಲ್ದಿನ್ನಿ ಮೀನುಗಾರ ಸಹಕಾರ ಸಂಘದಿಂದ ಬಂದ ಗೌರ್ಮೆಂಟ್ ಲಾಭ ಯಾವ ಸೊಸೈಟಿಗೆ ಇಲ್ಲ ರೀ. ಆದ್ರೂ ನಮ್ಮನ್ನ ಎಷ್ಟೋ ವರ್ಷದಿಂದ ನಾವು ನಮ್ಮಿಂದ ಗೌರ್ಮೆಂಟ್ ಲಾಭ ಕೊಟ್ಟರು, ಆದ್ರೂ ನಾವು ನಿಮ್ಮನ್ನ ಬಲಿ ಸುಡ್ತೀವಿ, ಇಲ್ಲಿಂದ ಹೋಗ್ಬೇಕು, ನೀವು ಈ ದೇಶದವರಲ್ಲ ಅಂದಲ್ಲಿ ನಮ್ಮನ್ನ ಬಾಳ ದಬಲ್ಕ ಮಾಡೋದು ಹಿಂಗ್ ಮಾಡಕತ್ತಾರ್ರಿ. ನಾವು ಇಂಡಿಯಾದವರ ಅಂದಲ್ಲಿ ಇಡೀ ಇಂಡಿಯಾಕ್ಕೆ ಆಧಾರ್ ಕಾರ್ಡ್ ಒಂದೇ ಇರುತ್ತಲ್ರಿ, ಎರಡು ಇರ್ತದ್ರಿ. ಇದು ನಮಗೂ ಪ್ರಶ್ನೆ ಬೇಕ್ರಿ. ಮತ್ತೊಂದಂದ್ರೆ ಆಂಧ್ರದಿಂದ ಆಧಾರ್ ಕಾರ್ಡ್ ಆದ್ರೂ ಎಲ್ಲೇ ನಾವು ಈ ಬೇರೆ ದೇಶ ಹೋಗಿದ್ರೆ, ಬೇರೆ ರಾಷ್ಟ್ರಕ್ಕೆ ಹೋದ್ರೆ ದಿದ್ಬೋರ್ಡ್ ಮಾಡ್ಕೊಂಡ ನಾವು ಜೀವನ ಮಾಡ್ಬೋದು. ಇದು ಕಾನೂನು ಬಿಟ್ಟು ನಮ್ಮನ್ನು ಹೋರಾಟ ಮಾಡೋದು, ಕಾನೂನು ಬಿಟ್ಟು ನಮ್ಮನ್ನು ಬೆದರಿಸೋದು, ಕಾನೂನು ಅವ್ರಿಗೆ ಸಂಬಂಧ ಇಲ್ಲ ಅಂತಂಗ ಈ ತರ ನಮ್ಮನ್ನು ದಬಲಕ ಮಾಡಕತ್ತಾರ್ರಿ. ದಯವಿಟ್ಟು ನಾವೇನು ರಿಕ್ವೆಸ್ಟ್ ಮಾಡ್ತೀವಿ ಅಂದ್ರೆ, ಇಲ್ಲಿಂದ ಇದು ಇಷ್ಟೇ ಅಲ್ವಾ, ಇಷ್ಟಿಗೆ ಅವ್ರು ಕ್ಲೋಸ್ ಮಾಡಿದ್ರೆ ಚಲೋ ರೀ. ಇಲ್ಲಾಂದ್ರೆ ಇಲ್ಲಿಂದ ನಾವು ಇನ್ನ ಹೋರಾಟ ಮಾಡಿ ಅದು ಏನು CM ತರ, ನಮ್ಮ ಸಿದ್ದರಾಮಯ್ಯ CM ತರ ಹೋಗಿ ನಾವು ಮನವಿ ಕೊಟ್ಟು ಅಷ್ಟೇ ಅಲ್ವಾ, ನಮ್ಮ DK Kumaraswamy ಅವ್ರಿಗೂ ನಾವು ಮನವಿ ಪಟ್ಟಬೇಕಂತ ನಾವು ವಿಚಾರ ಮಾಡಕತ್ತೀರಿ. ದಯವಿಟ್ಟು ನೀವೆಲ್ಲಾರು ಮೀಡಿಯಾದವರಾತು, ನಾವು ಪೇಪರ್ ಕತ್ತಾರ ಎಲ್ಲರಿಗೂ ದಯವಿಟ್ಟು ನಾವೇನು ರಿಕ್ವೆಸ್ಟ್ ಅಂದ್ರೆ, ನಮ್ನ ಈ ದೇಶದ ನಾವು ಅಂತ ಗುರುತು ಮಾಡ್ಕೊಂಡು ನೀವೆಲ್ಲಾರು ನಮ್ಗೂ ಒಳ್ಳೆ ತರ ನಮಗೂ ಸಹಾಯ ಮಾಡ್ತಾವ ಅಂತ ನಾವು ರಿಕ್ವೆಸ್ಟ್ ಮಾಡಕತ್ತೀವಿ.
ನಿಮ್ ಜೊತೆ ಏನಾಗಿದೆ? ನಿಮ್ ಜೊತೆ ಏನಾಗಿದೆ?
ನಮ್ ಜೊತೆ ಏನಾಯ್ತಂದ್ರೆ, ನಮ್ನು ಲೈಸೆನ್ಸ್ ಎಲ್ಲ ತಗೊಂಡ್ರಿ. ತಗೊಂಡು ನಮ್ಗೆ ಏನ್ ಮಾಡಕತ್ತಾರ ಅಂದ್ರೆ, ಲೈಸೆನ್ಸ್ ಇದ್ರು ಲೈಸೆನ್ಸ್ ರದ್ದು ಮಾಡ್ತೀವಿ, ಇಲ್ಲಿಂದ ಆಧಾರ್ ಕಾರ್ಡ್ ರದ್ದು ಮಾಡ್ತೀವಿ.
ಯಾರು ಅದು?
ನಮ್ಗೆ ಬೇರೆದಾರ ಆಫೀಸರ್ ರೀ.
ಅವ್ರ
ಬಿರದರ Sharanagouda Biradar ರೀ.
ಎದ್ರದ್ದು ಆಫೀಸರ್
ಮೀನುಗಾರ ಆಫೀಸ್ ರೀ.
ಎಲ್ರಿ ಇದು?
ಮುದ್ದೆಬೆಲ್ ರೀ.
ಮುದ್ದೇಬಿಹಾಳ.
ಹೌದ್ರಿ.
ನೀವು ಇವತ್ತು DC ಆಫೀಸಿಗೆ ಬಂದಿರಿ, ಏನಂತ ಹೇಳಿ DC ಅವ್ರಿಗೆ ಮನವಿ ಮಾಡಿ?
DC ಆರ್ಕಿ ನಾವ್ ಏನ ಮಾಡ್ಕೊಂಡ್ ನ್ಯಾಯ ಮಾಡ್ಬೇಕ್ರಿ. ಹಿಂಗ್ ಈ ತರ ನಮ್ಮ ಅಲ್ಲಿ ಮಾಡಕತ್ತಾರ ಅಲ್ಲಿ ನಾನ್ ನ್ಯಾಯ ಮಾಡ್ಬೇಕಂದ್ರ DC office ಬಂದು ನಾವು ಮನವಿ ಪತ್ರ ಕೊಡಕ್ ಬಂದಿವ್ರಿ.
DC ಅವ್ರು ಏನ್ ಹೇಳಿದ್ರು?
ಮಾಡ್ತಾರ ಅಂತ ಅಂದಾರ್ರಿ. DC ಅವ್ರ ಅಂದ್ರ ನಾವು ಪ್ರದೇಶ ಮಾಡ್ತೀವ್ರಿ, ಆದ್ರೂ ನಾವು ಬಡ್ರ ಪಕ್ಕ ನಾವು ಅನ್ಯಾಯ ಅಂತೂ ನಾವು ಇದು ಮಾಡೋದಿಲ್ಲ, ನ್ಯಾಯ ಮಾಡ್ಕೊಡ್ತೀವಿ ಅಂತ ಅಂದ್ರ ಅವ್ರು.
ನಿಮಗ್ ನ್ಯಾಯ ಸಿಗ್ಲಿಕ್ಕಂದ್ರ ನಮ್ಮ ಮುಂದಿನ ನಡೆ ಏನು?
ನ್ಯಾಯ ಸಿಗಲಿಲ್ಲ ಅಂದ್ರೆ ಇನ್ನ ಇಲ್ಲಿಂದ ನಾವು ಬೆಂಗಳೂರು ತನಕ ಹೋಗ್ತೀವ್ರಿ. ನಮ್ಮ ಸಿದ್ದರಾಮಯ್ಯನ ಭೇಟಿಯಾಗಿ ಅವ್ರಿಗೊಂದು ಮನವಿ ಪತ್ರ ಕೊಡ್ತೀವ್ರಿ. ನಾವು ಇಷ್ಟೇ ಈ ದೇಶದಾಗ ನಾವೇ ಅಲ್ಲ, ಬೇರೆ ಬೇರೆ ದೇಶದ ಬೇರೆ ಬೇರೆ ದೇಶದಾಗ ಬಂದು ಇಲ್ಲೇ ನಾವು ಜೀವನ ಮಾಡಕತ್ತೀರಿ. ಆದ್ರೂ ನಾವು ಕಾನೂನು ಪ್ರಕಾರ ಹೊಂಟಿವ್ರಿ. ಕಾನೂನು ಬಿಟ್ಟು ನಾವೇನು ಇದು ಮಾಡಿಲ್ರಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅಬ್ರಹಾಂ ರೀ, ಒರುಪುಲ.
ಅಲ್ಲ, ಈಗ 35-40 ವರ್ಷದಿಂದ ಅಲ್ಲಿದ್ದವರು, 50 ವರ್ಷ ಅಂತ ತಿಳ್ಕೊರಿ. ನಾವ್ ನೋಡಕತ್ತಿಂದ ನಮ್ಗೆ ಈ ಸದ 60 ಮ್ಯಾಲ ನಡಿತಾವ, ನಮ್ಗೆ 61 62 ವಯಸ್ಸು ನಡಿತೈತಿ. ಇವತ್ತಿಗೆ ಅವ್ರು ಬಂದು ಅವ್ರಿಗೆ ಏನೇ ಆಗಿದ್ರು ಅಲ್ಲಿ ಯಾರಿಗ್ಯಾರ ಏನ್ ಕಿರಿಕಿರಿ ಮನುಷ್ಯರ ಅಲ್ಲ ಅವ್ರು. ಮೀನುಗಾರ ಅಂದ್ರೆ ಹೊಟ್ಟೆ ತುಂಬಿಸೊಳಕ್ ಬಂದಾರ ಅಂದ್ರೆ ಅವ್ರ ಮ್ಯಾಗ ಅನ್ಯಾಯ ಮಾಡೋದು ಯಾರು? ಆಫೀಸರ್ ಮಾಡ್ತಾರೆ. ಆಫೀಸರ್ ಅಂದ್ರೆ ಯಾರೋ ಬಿರದಾರ ಅಂತ, Sharanagouda Biradar, ಆ ಮೀನುಗಾರ ಇಲಾಖೆ ಆಫೀಸಿನಿಂದ ಇದು ಎದ್ರ ಲಂಚ ತಿಂತಾನಂತ ನಮಗೇನು ಗೊತ್ತದು, ನಮ್ಮ ಪುಟ್ಟಿಲ್ಲ ಏನೂ ಅಲ್ಲ.
ಎದ್ರ ಸಲ ಮಾಡತ್ತಾರ ಅವ್ರು?
ಅಕಸ್ಮಾತ್ ಇವ್ರು ಏನ್ರಿ ಹೇಳಿದ್ದೆ ಕೇಳ್ಬೇಕಲ್ರಿ. ಹಿಂಗ ಆಗ್ಯದ್ರಿ ಅಂದಾಗ ಅವ್ರ ನ್ಯಾಯಕ್ಕೆ ನಾವೇ ಎಷ್ಟೋ ನ್ಯಾಯ ಮುಗಿಸಿ ಅವ್ರದ್ದು ಸ್ಟೇಷನ್ ತನ ಹೋಗಿವಿ, ಎಲ್ಲ ಆಗ್ಯದ. ಆದ್ರೆ ಅವ ಎಂತವನ್ನ ನಾವು ನೋಡಿಲ್ಲ, ಇಷ್ಟು ಮಾತ್ರ ಕರೆ ನಾವು. ಆದ್ರೆ ಇವ್ರು ಇವತ್ತಿನವ್ರು ಅಲ್ಲ, ನಮ್ಮಲ್ಲಿದ್ದು ನಾವು ಬಲ್ದಿನ್ನಿ, ಇವ್ರು ಬಲ್ದಿನ್ಯಾಗ ಇರ್ತಾರೆ, ನಾವು ರಕ್ಕಸಿಗೆ ಇರ್ತೀವಿ. ರಕ್ಕಸಿಗೆ ಬಲ್ದಿನಿ ಅಂದ್ರೆ ಅಲ್ಲೇ 1 ಕಿಲೋಮೀಟರ್ ಐತಿ ನಮಗೆ. 1 ಕಿಲೋ
ರಕ್ಕಸಿ ಅಂದ್ರೆ ಬಾಗಲಕೋಟೆ ಜಿಲ್ಲೆ ಅದು ಇಲ್ಲ.
ಮುದ್ದೇಬಿಹಾಳ ತಾಲೂಕು ರೀ. ಬಲ್ದಿನಿ ರಕ್ಕಸಿಗೆ ಅಲ್ಲೇ ಅಂಗಡಿಗೆ ರಕ್ಕಸಿಗೆ ಅಂತ ವಿದ್ಯೆ ಕೇಳಿಲ್ಲ, ಅದೇ ರಕ್ಕಸಿ ಅವ್ರು ನಾವು.
ಹಾ. ಈಗ ಏನಾಗ್ಬೇಕಂತೀರಿ ಈಗ?
ಅವ್ರಿಗೆ ನ್ಯಾಯ ಸಿಗ್ಬೇಕು ನಮಗೆ. ಅವ್ರೇನು ಯಾರು ಮನಿ ಕಿಂಡಿ ಹೊಡ್ಯಕ್ ಹೋದಾರಲ್ಲ, ಯಾವ ಆಫೀಸಿನಿಂದ ಲಂಚ ತಿನ್ನೋರು ಅಲ್ಲ, ಯಾವ ನೌಕರಿದಾರಲ್ಲ, ಅವ್ರು ದುಡ್ಕೊಂಡ್ ತಿನ್ನೋರು. ಅವ್ರು ದುಡ್ಕೊಂಡ್ ತಿನ್ನೋರಿಗೆ ನ್ಯಾಯ ಸಿಗ್ಬೇಕು ಅಷ್ಟೇ.
ಈ ಸ್ಥಳೀಯ ಮೀನುಗಾರ ಒಪ್ಕೋತಾರ ಅದಕ್ಕೆ?
ಸ್ಥಳೀಯದಾರ ಮೀನುಗಾರಿಗೆ ಅವ್ರಿಗೆ ಸಂಬಂಧ ಇಲ್ಲ. ಸ್ಥಳೀಯದಾರ ಈಗ ಬಂದಾರ ಅವರು, ಅವ್ರಿಗೆ ಬ್ಯಾಡ ಅಂದಾರ ಯಾರು? ಅವ್ರು ಆಡ್ತಾರೆ, ಅವ್ರು ಆಡಂಗ ಅವ್ರು ಆಡ್ತಾರೆ, ಇವ್ರು ಆಡಂಗ ಇವ್ರು ಆಡ್ತಾರೆ.
ಈಗ ಎಷ್ಟು ವರ್ಷ ಇಲ್ಲಿ?
ಇವ್ರು ಕಮ್ಮಿ ಅಂದ್ರೆ ಅನ್ನೋದು ನಮ್ಮ ತಿಳುವಳಿಕೆ ಮಟ್ಟಕ್ಕೆ 40 ವರ್ಷ 45 ವರ್ಷದ ತನ ಅದಾರ ಅವ್ರು.
ನಿಮ್ಮ ಹೆಸರು?
ಅವರು ನಮ್ಮ ಹೆಸರು ಯಮನಪ್ಪ ಈರಪ್ಪ ಗೌಂಡಿ.
ಎಸ್.